ಫ್ರೀಡಮ್ ನಮ್ಗೆ ಏನ್ ಸಿಕ್ಕಿದೆ ಇವತ್ತು ಅದು ನಾವು ನೆನ್ಸ್ಕೊಳ್ಬೇಕು. ಮತ್ತೆ ನಮ್ಮ ಏನು ಸಂವಿಧಾನದ ಏನು ಎತ್ತಿ ಹಿಡಿಯುವಂತ ಕೆಲಸ ನಮ್ಮ ಸರ್ಕಾರ ಇವತ್ತು ಆ ಏನು ಎಲ್ಲರೂ ಮಾನವ ಸರಪಳಿ ಮುಖಾಂತರ ಎಲ್ರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಮುಂದೆ ಕೂಡ ಏನು ಆ ಸಸಿಗಳ ನೆಟ್ಟು ಕಾರ್ಯಕ್ರಮ ಕೂಡ ಅದನ್ನು ಕೂಡ ಹಮ್ಮಿಕೊಂಡಿದೆ ನಮ್ಮ ಸರ್ಕಾರ. ಸೊ ಬಹಳ ನಮ್ಮ ಯುವ ಪೀಳಿಗೆ ಇದು ಒಂದು ಸಂದೇಶ ಕೊಡುವಂತ ಒಂದು ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆ ಕೂಡ ಅವ್ರಿಗೂ ನಮ್ಮ ಸಂವಿಧಾನ ಬಗ್ಗೆ ಅವ್ರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಸೊ ಆ ಒಂದು ಒಳ್ಳೆ ರೀತಿಯಿಂದ ತಾವೆಲ್ಲರೂ ಕೂಡ ಎಲ್ಲ ಮುಖಂಡರುಗಳಾಯ್ತು, ಎಲ್ಲ ಹಿರಿಯರು ಹಾಗೂ ಶಾಸಕರು ವಿಶ್ವಾಸ್ ವೈದ್ಯರು ಕೂಡ ಅವ್ರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಇವತ್ತು ಸಮಾನತೆ, ಏಕತೆ ಮತ್ತು ಭಾತೃತ್ವವನ್ನು ಇವತ್ತು ಸಾರುವಂತ ಇವತ್ತು ಸಂದೇಶ ಕೊಡುವಂತ ನಾವೆಲ್ಲ ಇವತ್ತು ಮನವಿ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಈ ಶುಭ ದಿನದ ಸಂದೇಶವನ್ನು ನಾನು ತಿಳಿಸಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.